ಹಾಯ್ ನಮಸ್ಕಾರ. ಬಿಗ್ ಬಾಸ್ಗೆ ಮತ್ತೆ ಹುಲಿ ಉಗುರು ಸಂಕಷ್ಟ ತಂದಿದೆ. ಗೋಲ್ಡ್ ಸುರೇಶ್ ಕೊರಳಲ್ಲಿದ್ದ ಹುಲಿ ಉಗುರಿನ ಪೆಂಡೆಂಟ್ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಹೌದು, ಅದು ನಿಜಾನ ಇಲ್ಲ ಅಸಲಿಯೋ ನಕಲಿಯೋ ಅನ್ನೋದು ಈಗ ತನಿಖೆಯ ಮೂಲಕ ಸ್ಪಷ್ಟಪಡಿಸ್ತಾರಂತೆ. ಆದರೆ ಲಾಸ್ಟ್ ಸೀಸನ್ನಲ್ಲಿ ಆಗಿರ್ತಕ್ಕಂಥ ಒಂದು ಆ, ಪರಿಸ್ಥಿತಿ ಈ ಸೀಸನ್ನಲ್ಲೂ ಆಗುತ್ತಾ ನಾವು ಕಾದು ನೋಡಬೇಕಿದೆ. ಬಿಗ್ ಬಾಸ್ ಅಂದ್ರೇನೆ ಒಂದಲ್ಲ ಒಂದು ಜಗಳ ವಿವಾದ ಇದ್ದೇ ಇರುತ್ತೆ. ಅಂತ ಸಂದರ್ಭದಲ್ಲಿ ಹುಲಿ ಉಗುರು ಪ್ರಕರಣವೊಂದು ಭಾರಿ ಸದ್ದು ಮಾಡ್ತಾ ಇದೆ. ಕಳೆದ ಬಾರಿ ಸ್ಪರ್ಧಿಯಾಗಿ ಆಗಮಿಸಿದ್ದ ವರ್ತೂರ್ ಸಂತೋಷ್ ಹುಲಿ ಉಗುರಿನ ಪೆಂಡೆಂಟ್ ಧರಿಸಿದ್ರು ಎಂಬ ಆರೋಪದಲ್ಲಿ ಪೊಲೀಸ್ ವಿಚಾರಣೆಯನ್ನ ಮಾಡಿದ್ರು. ಅವ್ರಿಗ ಅವ್ರಿಗೂ ಒಂದಷ್ಟು ದಿನಗಳ ಕಾಲ ಜೈಲು ಶಿಕ್ಷೆಯನ್ನ ಕೂಡ ನೀಡಿದ್ರು. ಇದೀಗ ಮತ್ತೆ ಅಂತಹದ್ದೇ ಒಂದು ವಿಚಾರ ಹಿನ್ನೆಲೆಗೆ ಬಂದಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಈಗಾಗಲೇ ಆರಂಭಗೊಂಡಿದೆ. ನಾನಾ ಕ್ಷೇತ್ರದ ಹದಿನೇಳು ಮಂದಿ ಸ್ಪರ್ಧಿಗಳನ್ನ ಸ್ವರ್ಗ ನರಕದ ಮನೆಯೊಳಗೆ ಪ್ರವೇಶ ಮಾಡಿದ್ದಾರೆ. ಇವರೆಲ್ಲರ ನಡುವೆ ಭಾರೀ ಗಮನ ಸೆಳೆದಿದ್ದು ಗೋಲ್ಡ್ ಸುರೇಶ್. ಇವರ ಮೈಮೇಲೆ ಸುಮಾರು ಒಂದು ಪಾಯಿಂಟ್ ಐದರಿಂದ ಎರಡು ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣವಿದೆಯಂತೆ. ಹೀಗೆಂದು ಸ್ವತಃ ಅವರೇ ಕಿಚ್ಚ ಸುದೀಪ್ ಅವರ ಮುಂದೆ ಹೇಳಿದ್ರು. ಇನ್ನು ಈ ಮಾತನ್ನ ಕೇಳಿ ನಮ್ಮ ಕಿಚ್ಚ ಅವರು ಸಿಕ್ಕಾಪಟ್ಟೆ ಕ್ಷಣ ದಂಗಾಗಿದ್ರು. ಇನ್ನು ಕಳೆದ ಸೀಸನ್ನಲ್ಲಿ ಹುಲಿ ಉಗುರು ಪ್ರಕರಣ ಭಾರಿ ಸುದ್ದು ಮಾಡಿತ್ತು. ಇದೀಗ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಹುಲಿ ಉಗುರಿನ ವಿಚಾರ ಸುದ್ದಿಯಾಗ್ತಿದೆ. ಇದಕ್ಕೆ ಕಾರಣ ಗೋಲ್ಡ್ ಸುರೇಶ್ ಧರಿಸಿದ್ದ ಪೆಂಡೆಂಟ್. ಬೆಳಗಾವಿ ಮೂಲದವರಾದ ಇವರು ಗೋಲ್ಡ್ ಸುರೇಶ್ ಅಂತಾನೆ ಹೆಸರುವಾಸಿಯಾಗಿರುವಂತಹ ಇವರ ವಿಟಿಯಲ್ಲಿ ಇದನ್ನ ತೋರಿಸಲಾಗಿತ್ತು. ಆದರೆ ಇದು ಅಸಲಿಯೋ ಅಥವಾ ನಕಲಿಯೋ ಅಥವಾ ಫೈಬರ್ನದ್ದು ಅನ್ನುವುದು ಈಗ ಸ್ಪಷ್ಟವಾಗಿಲ್ಲ. ಎಷ್ಟೇ ಅಲ್ಲದೆ ಈ ಪೆಂಡೆಂಟ್ ಅನ್ನ ಬಿಗ್ ಬಾಸ್ ಮನೆಯೊಳಗೆ ತೆಗೆದುಕೊಂಡು ಹೋಗಿದ್ದಾರಾ ಇಲ್ಲ ಇಲ್ಲ ತೆಗೆದಿಟ್ಟಿದ್ದಾರೆ ಎಂಬುದನ್ನ ಸ್ಪಷ್ಟಪಡಿಸಿಕೊಳ್ಳಲು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬಿಗ್ ಬಾಸ್ ಮನೆಗೆ ಹೋಗುವ ಸಾಧ್ಯತೆ ಇದೆ ಅಂತ ಕೇಳಿ ಬರ್ತಾ ಇದೆ. ಸದ್ಯ ಹುಲಿ ಉಗುರು ಇಷ್ಟು ವಿವಾದವನ್ನ ಸೃಷ್ಟಿ ಮಾಡಿದ್ರು ಕೂಡ ಇವ್ ಯಾಕೆ ಮತ್ತೆ ಅದನ್ನ ಧರಿಸ್ಕೊಂಡು ಹೋದ್ರು ಅನ್ನೋದು ಇದೀಗ ನಿಮ್ಮ ಪ್ರಶ್ನೆ, ನಿಮ್ಮ ತಲೆಯಲ್ಲಿ ಒಂದು ಓಡ್ತಾ ಇರ್ಬೋದು ಅನ್ಸುತ್ತೆ. ಅದು ನಮಗೂ ಗೊತ್ತಿಲ್ಲ. ಸದ್ಯ ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ.